ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅಥರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಮಧ್ಯಕಾಲೀನ ಭಾರತದ ಇತಿಹಾಸದ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೇನೆ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಭಕ್ತಿ ಪಂಥದ ಸುಧಾರಕ ತ್ರಿಮೂರ್ತಿಗಳು ಯಾರು? ಸರಿಯಾದ ಉತ್ತರ ಗುರುನಾನಕ್, ಕಬೀರ್ ಮತ್ತು ರಾಮದಾಸ್. ಗುರುನಾನಕ್, ಕಬೀರ್ ಮತ್ತು ರಾಮದಾಸ್ ರವರು. ಎರಡನೇ ಪ್ರಶ್ನೆ, ಕಲಿಯುಗದ ರಾಧೆ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಮೀರಾಬಾಯಿ, ಮೀರಾಬಾಯಿಯನ್ನು ಕರೆಯುವರು. ಮೂರನೇ ಪ್ರಶ್ನೆ, ಭಕ್ತಿ ಪಂಥದ ಚೈತನ್ಯರು ಎಲ್ಲಿ ಸನ್ಯಾಸ ಸ್ವೀಕರಿಸಿದರು? ಸರಿಯಾದ ಉತ್ತರ ಗಯಾದ ಈಶ್ವರಪುರಿ, ಗಯಾದ ಈಶ್ವರಪುರಿಯಲ್ಲಿ. ನಂತರ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸದ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಇರುವಂತಹ ಪುಸ್ತಕ ವಿದ್ಯಾರ್ಥಿಗಳೇ. ರಾಜ್ಯದ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ, ರಾಜ್ಯದ ಪ್ರಮುಖ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನೀವು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶ ನಿಮ್ಮದಾಗಲಿ ವಿದ್ಯಾರ್ಥಿಗಳೇ. ನೋಡಿ, ನಂತರ ನಾಲ್ಕನೇ ಪ್ರಶ್ನೆ, ಕುಣಿದಾಡುವ ಸಂತ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಚೈತನ್ಯರನ್ನ, ಚೈತನ್ಯರನ್ನು ಕರೆಯುವರು. ಐದನೇ ಪ್ರಶ್ನೆ, ಕಬೀರದಾಸರ ಸಮಾಧಿ ಎಲ್ಲಿದೆ? ಸರಿಯಾದ ಉತ್ತರ ಉತ್ತರ ಪ್ರದೇಶದ ಮಗರ್. ನೋಡಿ, ಉತ್ತರ ಪ್ರದೇಶದ ಮಗರ್ನಲ್ಲಿ ಕಬೀರದಾಸರ ಸಮಾಧಿ ಇರುವಂತದ್ದು. ಆರನೇ ಪ್ರಶ್ನೆ, ನಿರ್ಗುಣ ತತ್ವದ ಪ್ರತಿಪಾದಿಸಿದವರು ಯಾರು? ನಿರ್ಗುಣ ತತ್ವ ಪ್ರತಿಪಾದಿಸಿದವರು ಅಂದಾಗ ಕಬೀರದಾಸರು, ಕಬೀರದಾಸರು. ನಂತರ ಏಳನೇ ಪ್ರಶ್ನೆ, ಬಸವಣ್ಣನವರ ಅಂಕಿತ ನಾಮ ಯಾವುದು? ಸರಿಯಾದ ಉತ್ತರ ಕೂಡಲ ಸಂಗಮದೇವ, ಕೂಡಲ ಸಂಗಮದೇವ. ಎಂಟನೇ ಪ್ರಶ್ನೆ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ ಎಂದು ಹೇಳಿದವರು ಯಾರು? ಸರಿಯಾದ ಉತ್ತರ ಬಸವಣ್ಣ, ಬಸವಣ್ಣನವರು. ಒಂಬತ್ತನೇ ಪ್ರಶ್ನೆ, ಮಧ್ವಾಚಾರ್ಯರ ಗುರುಗಳು ಯಾರು? ಸರಿಯಾದ ಉತ್ತರ ಅಚ್ಯುತ ಪ್ರೇಕ್ಷಕರು, ಅಚ್ಯುತ ಪ್ರೇಕ್ಷಕರು ಮಧ್ವಾಚಾರ್ಯರ ಗುರುಗಳಾಗಿದ್ದಂಥವರು. ಹತ್ತನೇ ಪ್ರಶ್ನೆ, ರಾಮಾನುಜಾಚಾರ್ಯರ ಗುರುಗಳು ಯಾರು? ಸರಿಯಾದ ಉತ್ತರ ಯಾದವ ಪ್ರಕಾಶ, ಯಾದವ ಪ್ರಕಾಶ. ಹನ್ನೊಂದನೇ ಪ್ರಶ್ನೆ, ಶಂಕರಾಚಾರ್ಯರು ಮುಕ್ತಿಗೆ ಹೇಳಿದ ಮಾರ್ಗಗಳು ಯಾವುವು? ಸರಿಯಾದ ಉತ್ತರ ಭಕ್ತಿ, ಜ್ಞಾನ ಮತ್ತು ಕರ್ಮ, ಭಕ್ತಿ, ಜ್ಞಾನ ಮತ್ತು ಕರ್ಮ. ಹನ್ನೆರಡನೇ ಪ್ರಶ್ನೆ, ಶಿವಾಜಿಯ ನೌಕಾ ತರಬೇತಿ ಕೇಂದ್ರ ಯಾವುದು? ಸರಿಯಾದ ಉತ್ತರ ಮಹಾರಾಷ್ಟ್ರದ ಕೊಲಬ, ಮಹಾರಾಷ್ಟ್ರದ ಕೊಲಬ ಆಗಿರುವಂತದ್ದು. ಹದಿಮೂರನೇ ಪ್ರಶ್ನೆ, ಮರಾಠರ ಪ್ರಸಿದ್ಧ ನೌಕಾ ದಳಪತಿ ಯಾರು? ಸರಿಯಾದ ಉತ್ತರ ಕಾನೋಜಿ ಹಂಗ್ರೆ, ಕಾನೋಜಿ ಹಂಗ್ರೆ ಅವರು. ಹದಿನಾಲ್ಕನೇ ಪ್ರಶ್ನೆ, ಶಿವಾಜಿಯ ಪೇಶ್ವೆಯಾಗಿದ್ದವನು ಯಾರು? ಸರಿಯಾದ ಉತ್ತರ ಮೋರೋ ತಿವಳಿ ದಿಂಗ್ಲೆ, ಮೋರೋ ತಿವಳಿ ಪಿಂಗ್ಲೆ ಅಂತ ವಿದ್ಯಾರ್ಥಿ, ಮೊರೆ ತಿವಳಿ ದಿಂಗ್ಲೆ ಅಥವಾ ಮೊರೆ ತಿವಳಿ ಪಿಂಗ್ಲೆ ಅಂತ. ಹದಿನೈದನೇ ಪ್ರಶ್ನೆ, ಶಿವಾಜಿಯ ಮೇಲೆ ಪ್ರಭಾವ ಬೀರಿದ ಎರಡು ಹಿಂದೂ ಕೃತಿಗಳು ಯಾವುವು? ರಾಮಾಯಣ ಮತ್ತು ಮಹಾಭಾರತ. ನೋಡಿ, ರಾಮಾಯಣ ಮತ್ತು ಮಹಾಭಾರತದ ಒಂದು ಸಾರಾಂಶವನ್ನು ಕುರಿತು ಶಿವಾಜಿಯ ತಾಯಿಯಾದಂಥ ಜೀಜಾಬಾಯಿ ಶಿವಾಜಿಗೆ ಹೇಳ್ತಾ ಇದ್ರು. ಹಾಗಾಗಿ ಇವು ಅವರ ಮೇಲೆ ಹೆಚ್ಚು ಪ್ರಭಾವ ಬೀರಿದವು.
ಹದಿನಾರನೇ ಪ್ರಶ್ನೆ, ಭಾರತದ ಇತಿಹಾಸದಲ್ಲಿ ಕಿಂಗ್ ಮೇಕರ್ಸ್ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಸೈಯದ್ ಬ್ರದರ್ಸ್. ಸೈಯದ್ ಬ್ರದರ್ಸ್ ರವರನ್ನ ಕಿಂಗ್ ಮೇಕರ್ಸ್ ಅಂತ ಕರೀತಿದ್ರು. ಹದಿನೇಳನೇ ಪ್ರಶ್ನೆ, ಹುಮಾಯೂನ್ ಯಾರಿಂದ ಸಂಗೀತ ಶಿಕ್ಷಣ ಪಡೆದನು? ಸರಿಯಾದ ಉತ್ತರ ಲಾಲ್ ಕುಲ್ವಂತ್ನಿಂದ. ಲಾಲ್ ಕುಲ್ವಂತ್ನಿಂದ. ಹದಿನೆಂಟನೇ ಪ್ರಶ್ನೆ, ಪೂರ್ವದ ರಾಫೆಲ್ ಪೂರ್ವದ ರಾಫೆಲ್ ಎಂದು ಯಾರನ್ನು ಕರೆಯುವರು? ಸರಿಯಾದ ಉತ್ತರ ಮೀರ್ ಸೈಯದ್ ಅಲಿ. ಮೀರ್ ಸೈಯದ್ ಅಲಿ ಅವರನ್ನ ಪೂರ್ವದ ರಾಫೆಲ್ ಅಂತ ಕರೀತಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಅಕ್ಬರ್ನ ಆಸ್ಥಾನದಲ್ಲಿದ್ದ ಹಸ್ತಾಕ್ಷರ ತಜ್ಞ ಯಾರು? ಸರಿಯಾದ ಉತ್ತರ ಮಹಮ್ಮದ್ ಹುಸೇನ್. ಮಹಮ್ಮದ್ ಹುಸೇನ್. ಇಪ್ಪತ್ತನೇ ಪ್ರಶ್ನೆ, ಶಹಜಹಾನ್ ಕಿರೀಟವನ್ನು ಯಾವುದರಿಂದ ಮಾಡಲಾಗಿತ್ತು? ಸರಿಯಾದ ಉತ್ತರ ಕೊಹಿನೂರ್ ವಜ್ರದಿಂದ. ಕೊಹಿನೂರ್ ವಜ್ರದಿಂದ ಶಹಜಹಾನ್ ಕಿರೀಟವನ್ನ ಮಾಡಲಾಗಿತ್ತು. ನೋಡಿ ವಿದ್ಯಾರ್ಥಿಗಳು, ಈ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನು ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ. ಯಾವುದೋ ಪುಸ್ತಕವನ್ನು ಕೊಂಡು ನೀವು ಅಧ್ಯಯನ ಮಾಡಬೇಡಿ. ಉತ್ತಮ ಫಲಿತಾಂಶ, ಉತ್ತಮ ಅಂಕ ಪಡೆಯಬೇಕು ಅಂತಂದಾಗ ಇಂಥ ಪುಸ್ತಕಗಳನ್ನು ಅಧ್ಯಯನ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.